ಶ್ರೀ ಗೋವರ್ಧನ ಗೋಶಾಲೆ ಶ್ರೀ ಸೋಂದಾಸ್ವರ್ಣವಲ್ಲಿ ಮಹಾಸಂಸ್ಥಾನಾಧೀಶ್ವರರಾದ ಪರಮಪೂಜ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ದಿವ್ಯ ಸಂಕಲ್ಪ. ಒಣಭೂಮಿ ಹಸಿರಾದ ದಿವ್ಯ ಗಾಥೆ ಇದು. ಪೂಜ್ಯ ಗುರುಗಳ ಪಾದಸ್ಪರ್ಶದಿಂದ ಆ ಒಣಭೂಮಿಯೇ ಇಂದು ಅನಾಥ, ಅಂಗವಿಕಲ, ಆರಕ್ಷಕ, ರಕ್ಷಿತ ಗೋವುಗಳಿಗೊಂದು ನೆಮ್ಮದಿಯ ಸ್ವಚ್ಛಂದ ಸಾಮ್ರಾಜ್ಯವಾಗುವತ್ತ ಮುನ್ನಡೆದಿದೆ. ಆತ್ಮೀಯ ಗೋವರ್ಧನ ಗೋಸೇವಾ ಪರಿವಾರದ ಸಮಸ್ತ ಬಂಧುಗಳೇ, ಇಂದಿಗೆ ಗೋವರ್ಧನ ಗೋಶಾಲೆ ಆರಂಭವಾಗಿ ಸರಿಯಾಗಿ ಹನ್ನೆರಡು ವರ್ಷಗಳು ಸಂದು ಹೋಗಿವೆ. ಇಷ್ಟು ಸುದೀರ್ಘ ವರ್ಷಗಳಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದ ನೂರಾರು ಗೋವುಗಳ ಆರೈಕೆ, ಪಾಲನೆ, ಪೋಷಣೆಗಳು, ಆ ವಿಶ್ವಮಾತೆಯ ಕುರಿತಾದಂತಹ ಸದ್ಭಾವನೆಗಳ ಪ್ರಕಟಪಡಿಸುವಿಕೆ ನಿರಾತಂಕವಾಗಿ ಮುನ್ನಡೆದಿದೆ ಅಂದರೆ ಗುರುಗಳ ಅನುಗ್ರಹ, ಗೋಮಾತೆಯ ಪರಿಪೂರ್ಣವಾದಂತಹ ಆ ಒಂದು ಪ್ರೇರಣಾ ಶಕ್ತಿ ಹಾಗೂ ತಮ್ಮೆಲ್ಲರ ಅತ್ಯಂತ ಪ್ರಿಯವಾದಂತಹ ಒಂದು ಸಹಕಾರ. ಈ ಇಷ್ಟು ಸಂಗತಿಗಳಿಂದ ಹನ್ನೆರಡು ವರ್ಷಗಳನ್ನು ಪೂರೈಸಿರುವಂಥ ನಮ್ಮ ಗೋಶಾಲೆ ಇದೀಗ ಹೊಸದಾದಂತಹ ಹೆಜ್ಜೆಯನ್ನು ಇಟ್ಟಿದೆ. ಶ್ರೀ ಸ್ವರ್ಣನಂದಿನಿ ಗೋಸಂಸ್ಥಾನ ಹೊಸ ಕಟ್ಟಡದ ಕಾರ್ಯಯೋಜನೆ ಆರಂಭವಾಗಿದೆ. ಇದು ಐದು ನೂರು ಗೋವುಗಳಿಗೆ ಒಂದು ನೆಮ್ಮದಿಯ ಮಹಾಸಾಮ್ರಾಜ್ಯವಾಗಬೇಕು. ಇದರ ಅಡಿಪಾಯವಾಗೋಣ. ಈ ಸೇವೆಯಲ್ಲೂ ನಿಮ್ಮೆಲ್ಲರ ಸಹಕಾರ ಸದಾ ಅಪೇಕ್ಷಿತ. ಆತ್ಮೀಯರೇ, ಗೋವರ್ಧನದ ಹನ್ನೆರಡು ವರ್ಷಗಳ ಪಯಣಕ್ಕೆ ಜೊತೆಯಾದ ತಮಗೆ ಅಭಿನಂದನೆಗಳು.